ರಾತ್ರಿಯ ಗೀತೆಗಳು, ಆಗಸ್ಟ್ -27. ನಿನ್ನ ಮನೆಗೂ ಸ್ನೇಹಿತರ ಬಳಿಗೂ ಹೋಗಿ ಕರ್ತನು ನಿನ್ನ ಮೇಲೆ ಕರುಣೆಯಿಟ್ಟು ಎಂಥ ಮಹತ್ಕಾರ್ಯಗಳನ್ನು ಮಾಡಿದ್ದಾನೆಂದು ಅವರಿಗೆ ಹೇಳು ಅಂದನು. ಮಾರ್ಕನು ಬರೆದ ಸುವಾರ್ತೆ 5ನೇ ಅಧ್ಯಾಯ 19ನೇ ವಚನ. ಓ, ನಾವೆಲ್ಲರೂ ದೇವರ ಕೃಪೆಗೆ ನಂಬಿಗಸ್ತ ಸೇವಕರಾಗಿ ಮತ್ತು ಮಹಾವಿಮೋಚಕನ ನಂಬಿಗಸ್ತರಾದ ಪ್ರತಿನಿಧಿಗಳಾಗಿರಲು ಶ್ರದ್ಧೆಯಿಂದಿರಬೇಕು. ನಮ್ಮ ತುಟಿಗಳಿಂದ ಸಾಕ್ಷಿ ಹೇಳುವುದು ಮಾತ್ರವಲ್ಲ, ಆದರೆ ಜೀವನದ ಎಲ್ಲ ವಿಭಾಗಗಳಲ್ಲಿ ಈಗ ನಾವು ವಿವೇಕಿಗಳಾಗಿದ್ದೇವೆ ಎಂದು ಸಾಕ್ಷಿ ಹೇಳುತ್ತೇವೆ. ಈಗ ನಾವು ಸ್ವಚಿತ್ತವುಳ್ಳ ಆತ್ಮವನ್ನು ಹೊಂದಿದ್ದೇವೆ. ಅಂದರೆ ಸರಿಯಾದ, ನಿಜವಾದ, ಶ್ರೇಷ್ಠವಾದ ಮತ್ತು ಒಳ್ಳೆಯ ವಿಷಯಗಳನ್ನು ನಾವು ಪ್ರೀತಿಸುತ್ತೇವೆ ಮತ್ತು ಕ್ರಿಸ್ತನ ಮನಸ್ಸಿಗೆ, ನೀತಿಯ ಮಾರ್ಗಗಳಿಗೆ ಯಾವುದೆಲ್ಲ ವಿರೋಧವಾಗಿದೆಯೋ ಮತ್ತು ಯಾವ ವಿಷಯಗಳು ಪಾಪವುಳ್ಳದ್ದಾಗಿದೆಯೋ ಅಂತಹ ವಿಷಯಗಳನ್ನು ದ್ವೇಷಿಸುತ್ತೇವೆ ಮತ್ತು ಅಂತಹ ವಿಷಯಗಳಿಗೆ ವಿರೋಧವಾಗಿ ಜೀವಿಸುತ್ತೇವೆ. ರೀಪ್ರಿಂಟ್ ನಂಬರ್ 3773.
ಎಲ್ಲರಿಗೂ ನಮಸ್ಕಾರ. ನಮ್ಮ ಇವತ್ತಿನ ಡೀಪ್ ಡೈವ್ಗೆ ಸ್ವಾಗತ. ನಾವಿವತ್ತು ನೋಡ್ತಾ ಇರೋದು ಒಂದು ಬಹಳ ಚಿಕ್ಕದಾದ್ರೂ ತುಂಬಾ ಪ್ರಭಾವಶಾಲಿ ಅನ್ನಬಹುದಾದ ಬೈಬಲ್ ವಾಕ್ಯ, ಮಾರ್ಕ 5:19.
ಹೌದು, ಅದರ ಜೊತೆಗೆ ಅದಕ್ಕೆ ಸಂಬಂಧಪಟ್ಟ ಒಂದು ವ್ಯಾಖ್ಯಾನವನ್ನು ಕೂಡ ನೋಡ್ತಾ ಇದ್ದೀವಿ.
ಹೌದು. ಆ ವಾಕ್ಯ ಹೇಳೋದು, ನೀನು ಮನೆಗೆ, ನಿನ್ನ ಸ್ನೇಹಿತರ ಬಳಿಗೆ ಹೋಗಿ ಕರ್ತನು ನಿನಗೆ ಎಂಥ ಮಹತ್ ಕಾರ್ಯಗಳನ್ನು ಮಾಡಿದ್ದಾನೆಂದು ಅವರಿಗೆ ತಿಳಿಸು ಅಂತ.
ತುಂಬಾ ನೇರವಾದ ಆಜ್ಞೆ ಅಲ್ವಾ? ಆದ್ರೆ ಇದರ ಜೊತೆ ನಾವು ಚರ್ಚಿಸ್ತಾ ಇರೋ ವ್ಯಾಖ್ಯಾನ ಇದೆಯಲ್ಲ, ಅದು ಈ ಆಜ್ಞೆಗೆ ಇನ್ನಷ್ಟು ಆಯಾಮಗಳನ್ನ ಕೊಡುತ್ತೆ.
ನಿಜ.
ನಮ್ಮ ಇವತ್ತಿನ ಒಂದು ಉದ್ದೇಶ ಏನಂದ್ರೆ, ಈ ಆಜ್ಞೆಯ ನಿಜವಾದ ಅರ್ಥ ಏನು ಅಂದ್ರೆ ಕೇವಲ ಅನುಭವ ಹಂಚಿಕೊಳ್ಳೋದಾ ಅಥವಾ ಬದಲಾದ ಜೀವನ ನಡೆಸೋದಿದೆಯಲ್ಲ ಅದರ ಪ್ರಾಮುಖ್ಯತೆ ಏನು ಅನ್ನೋದನ್ನ ನೋಡೋಣ.
ಖಂಡಿತ.
ಇಲ್ಲಿ ಒಂದು ಕುತೂಹಲಕಾರಿ ವಿಷಯ ಅಂದ್ರೆ, ಈ ವಾಕ್ಯ ಬರೀ ಹೇಳೋದಕ್ಕೆ ಸೀಮಿತವಾಗಿಲ್ಲ, ಬದಲಾಗಿ ನಮ್ಮ ಜೀವನ ಶೈಲಿಯೇ ಒಂದು ಸಾಕ್ಷಿಯಾಗಬೇಕು ಅನ್ನೋ ಹಾಗೆ ಧ್ವನಿಸುತ್ತೆ.
ಹೌದು.
ಸರಿ, ಹಾಗಿದ್ರೆ ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣ. ನಿನಗೆ ಅಂತ ಇದೆಯಲ್ಲ, ಅದು ತುಂಬಾ ವೈಯಕ್ತಿಕವಾದದ್ದನ್ನ ಹೇಳುತ್ತೆ ಅಲ್ವಾ?
ಖಂಡಿತವಾಗಿಯೂ. ಮೂಲ ಆಜ್ಞೆ ತುಂಬಾ ಸ್ಪಷ್ಟವಾಗಿದೆ. ಮನೆಗೆ ಹೋಗಿ ಸ್ನೇಹಿತರಿಗೆ ತಿಳಿಸಿ ದೇವರು ನಿಮಗಾಗಿ ಏನು ಮಾಡಿದ್ದಾರೆ ಅಂತ. ಇದು ವೈಯಕ್ತಿಕ ಸಾಕ್ಷ್ಯಕ್ಕೆ ಒಂದು ನೇರವಾದ ಕರೆ. ಆದ್ರೆ ನೀವು ಹೇಳಿದ ಹಾಗೆ ಇದರ ಜೊತೆಗಿನ ವ್ಯಾಖ್ಯಾನ ಇದೆಯಲ್ಲ, ಅದು ಈ ಕಲ್ಪನೆಯನ್ನ ಇನ್ನಷ್ಟು ವಿಸ್ತಾರ ಮಾಡುತ್ತೆ.
ಹೇಗೆ? ಅದು ನಮ್ಮನ್ನ ದೇವರ ಕೃಪೆಯ ನಂಬಿಗಸ್ತ ಉಸ್ತುವಾರಿಗಳು ಅಂತ ಕರೆಯುತ್ತೆ, ಮತ್ತೆ ಮಹಾನ್ ವಿಮೋಚಕನ ನಂಬಿಗಸ್ತ ಪ್ರತಿನಿಧಿಗಳು ಅಂತಾನೂ ಹೇಳುತ್ತೆ.
ಹೌದು.
ಇದರ ಅರ್ಥ ಏನು? ಉಸ್ತುವಾರಿ ಅನ್ನೋ ಪದ ಕೇಳೋಕೆ ಸ್ವಲ್ಪ ಭಾರ ಅನ್ಸುತ್ತೆ.
ಹೌದು, ಸ್ವಲ್ಪ ಗಂಭೀರವಾದ ಪದನೇ ಅದು. ನಂಬಿಕಸ್ಥ ಉಸ್ತುವಾರಿಗಳು ಅಂದ್ರೆ ನಮ್ಗೆ ಏನು ಕೃಪೆ ಸಿಕ್ಕಿದ್ಯೋ, ಏನು ಸಹಾಯ ಸಿಕ್ಕಿದ್ಯೋ ಅದನ್ನ ನಾವು ಜವಾಬ್ದಾರಿಯಿಂದ ನಿಭಾಯಿಸಬೇಕು, ವ್ಯರ್ಥ ಮಾಡಬಾರ್ದು ಅನ್ನೋ ಅರ್ಥ.
ಓಕೆ.
ಇನ್ನು ನಂಬಿಕಸ್ಥ ಪ್ರತಿನಿಧಿಗಳು ಅಂದ್ರೆ ನಾವು ಯಾರ ಪರವಾಗಿ ನಿಂತಿದ್ದೇವೆಯೋ, ಅಂದ್ರೆ ದೇವರ ಪರವಾಗಿ, ಅವರ ಗುಣಗಳನ್ನ, ಅವರ ಸಂದೇಶವನ್ನ ನಮ್ಮ ನಡವಳಿಕೆ ಮೂಲಕ ತೋರಿಸ್ಬೇಕು. ಇದು ಬರೀ ಮಾತಲ್ಲ.
ಅಂದ್ರೆ ಮಾತು ಕೃತಿ ಎರಡೂ ಒಂದೇ ಆಗ್ಬೇಕು ಅಂತಾಯ್ತು. ವ್ಯಾಖ್ಯಾನದಲ್ಲಿ ಜೀವನದ ಎಲ್ಲ ವಿಭಾಗಗಳಲ್ಲಿ ಸಾಕ್ಷಿ ಹೇಳಬೇಕು ಅಂತ ಒತ್ತಿ ಹೇಳುತ್ತೆ. ಇದು ಪ್ರಾಕ್ಟಿಕಲ್ ಆಗಿ ಹೇಗೆ ಕಾಣ್ಬೋದು?
ನಿಖರವಾಗಿ ಅಂದ್ರೆ ನಮ್ಮ ಮನೆಯಲ್ಲಿ, ನಮ್ಮ ಕೆಲಸದ ಜಾಗದಲ್ಲಿ, ಸ್ನೇಹಿತರ ಜೊತೆ ನಾವು ಹೇಗೆ ಮಾತಾಡ್ತೀವಿ, ಯಾವ ನಿರ್ಧಾರಗಳನ್ನು ತಗೊಳ್ತೀವಿ, ಇದೆಲ್ಲವೂ ನಮ್ಮ ಸಾಕ್ಷ್ಯದ ಒಂದು ಭಾಗ ಆಗುತ್ತೆ.
ಸರಿ.
ವ್ಯಾಖ್ಯಾನದಲ್ಲಿ ನಾವು ಈಗ ಸ್ವಸ್ಥಚಿತ್ತರು ಅಂದ್ರೆ ಒಂದು ರೀತಿ ಮಾನಸಿಕವಾಗಿ ಸ್ಥಿರರು ಮತ್ತು ಸ್ವಸ್ಥ ಬುದ್ಧಿಯ ಆತ್ಮ ಹೊಂದಿದ್ದೇವೆ ಅಂತಾನೂ ಹೇಳುತ್ತೆ.
ಸ್ವಸ್ಥ ಚಿತ್ತರು.
ಹೌದು, ಅಂದ್ರೆ ನಮ್ಮ ಯೋಚನೆಗಳು ಗೊಂದಲದಲ್ಲಿಲ್ಲ, ಸ್ಪಷ್ಟವಾಗಿವೆ, ತರ್ಕಬದ್ಧವಾಗಿವೆ. ನಮ್ಮ ಆಯ್ಕೆಗಳು ಅದನ್ನ ತೋರಿಸ್ಬೇಕು.
ಓ, ಇಲ್ಲಿ ವಿಷಯ ನಿಜವಾಗ್ಲೂ ಇಂಟ್ರೆಸ್ಟಿಂಗ್ ಆಗುತ್ತೆ. ಹಾಗಾದರೆ ಸಾಕ್ಷಿ ಹೇಳೋದು ಅಂದ್ರೆ ಕೇವಲ ಒಂದು ಘಟನೆ, ಅಂದ್ರೆ ದೇವರು ನಮ್ಗೆ ಮಾಡಿದ ಸಹಾಯವನ್ನ ವಿವರಿಸೋದು ಮಾತ್ರ ಅಲ್ಲ.
ಅಲ್ಲವೇ ಅಲ್ಲ.
ಬದಲಿಗೆ ಆ ಘಟನೆಯಿಂದ ನಮ್ಮಲ್ಲಿ ಆದ ಬದಲಾವಣೆ ಇದೆಯಲ್ಲ, ಅದನ್ನ ನಮ್ಮ ಜೀವನದ ಮೂಲಕ ತೋರಿಸೋದು.
ಹೌದು ಹೌದು.
ಹಿಂದೆ ಇದ್ದ ಸ್ಥಿತಿಗೂ ಈಗಿನ ಈ ಸ್ವಸ್ಥ ಚಿತ್ತ ಸ್ಥಿತಿಗೂ ಇರೋ ವ್ಯತ್ಯಾಸವನ್ನ ಬೇರೆಯವರು ನೋಡೋ ಹಾಗೆ ಜೀವಿಸೋದು.
ನಿಜ. ಇಲ್ಲಿ ಆಕರ್ಷಕವಾದ ವಿಷಯವೇ ಅದು. ಇದು ಪರಿವರ್ತಿತ ಜೀವನವನ್ನ ಪ್ರದರ್ಶಿಸೋದು. ವ್ಯಾಖ್ಯಾನ ಹೇಳೋ ಹಾಗೆ ಸರಿ ಯಾವುದು, ಸತ್ಯ ಯಾವುದು, ಶ್ರೇಷ್ಠವಾದದ್ದು, ಒಳ್ಳೆಯದು ಯಾವುದು ಅದನ್ನ ಪ್ರೀತಿಸೋದು, ಅದನ್ನ ನಮ್ಮ ಜೀವನದಲ್ಲಿ ತರೋದು.
ಉದಾಹರಣೆಗೆ?
ಹೇಗೆ ಅಂದ್ರೆ, ಕಷ್ಟ ಬಂದಾಗ್ಲೂ ಶಾಂತವಾಗಿರೋದು ಅಥವಾ ವ್ಯವಹಾರದಲ್ಲಿ ಪ್ರಾಮಾಣಿಕವಾಗಿರೋದು, ಇವೆಲ್ಲ ನಾವು ಬರೀ ಬಾಯಲ್ಲಿ ಹೇಳೋದಕ್ಕಿಂತ ಹೆಚ್ಚು ಶಕ್ತಿಯುತವಾದ ಸಾಕ್ಷಿಯಾಗ್ಬೋದು ಅಲ್ವಾ?
ಖಂಡಿತ. ಇನ್ನೊಂದು ಕಡೆ ಆ ವ್ಯಾಖ್ಯಾನದಲ್ಲಿ ಪಾಪಕರವಾದ ಮತ್ತು ದೇವರ ಮನಸ್ಸಿಗೆ ವಿರುದ್ಧವಾದ ವಿಷಯಗಳನ್ನ ದ್ವೇಷಿಸೋದು, ವಿರೋಧಿಸೋದು ಕೂಡ ಈ ಸಾಕ್ಷ್ಯದ ಭಾಗ ಅಂತ ಹೇಳುತ್ತೆ. ಇದು ಸ್ವಲ್ಪ ಕಠಿಣ ಅನ್ಸ್ಬೋದು ಕೆಲವರಿಗೆ.
ಹೌದು. ಆದ್ರೆ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾದದ್ದು ಏನಂದ್ರೆ, ಇದು ಬೇರೆಯವರನ್ನ ದ್ವೇಷಿಸುವುದಲ್ಲ, ಬದಲಾಗಿ ತಪ್ಪು ಅಥವಾ ಹಾನಿಕಾರಕವಾದ ತತ್ವಗಳನ್ನ, ನಡವಳಿಕೆಗಳನ್ನ ವಿರೋಧಿಸೋದು.
ಅಂದ್ರೆ ಒಂದು ನೈತಿಕ ನಿಲುವು ತೆಗೆದುಕೊಳ್ಳುವುದು.
ನಿಖರವಾಗಿ. ನಮ್ಮ ವೈಯಕ್ತಿಕ ಅನುಭವ, ಆ ದೇವರು ಮಾಡಿದ ಮಹತ್ ಕಾರ್ಯ ಮತ್ತು ಆ ಅನುಭವಕ್ಕೆ ತಕ್ಕ ಹಾಗೆ ಜೀವಿಸೋದು, ಇವೆರಡು ಒಟ್ಟಿಗೆ ಹೋಗಬೇಕು. ಅವುಗಳನ್ನ ಬೇರೆ ಬೇರೆ ಮಾಡೋಕಾಗಲ್ಲ. ಸಾಕ್ಷ್ಯ ಅನ್ನೋದು ಸಕ್ರಿಯವಾಗಿರ್ಬೇಕು, ಜೀವಂತವಾಗಿರ್ಬೇಕು. ನಮ್ಮ ಮೌಲ್ಯಗಳು, ನಮ್ಮ ಪ್ರತಿಕ್ರಿಯೆಗಳು, ನಮ್ಮ ದಿನನಿತ್ಯದ ಆಯ್ಕೆಗಳು ಇವೆಲ್ಲ ಸೇರಿ ಆ ಮಹತ್ಕಾರ್ಯಗಳ ಒಂದು ಜೀವಂತ ಚಿತ್ರಣವನ್ನ ಕೊಡಬೇಕು. ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ಈ ಮಾರ್ಕ್ 5.19ನೇ ವಚನ ಮತ್ತೆ ಅದರ ವ್ಯಾಖ್ಯಾನ ನಮ್ಮನ್ನ ಮುಖ್ಯವಾಗಿ ಎರಡು ಕೆಲಸಗಳಿಗೆ ಕರೆಯುತ್ತೆ ಅನ್ಬೋದು ಅಲ್ವಾ?
ಹೌದು.
ಒಂದು, ದೇವರು ನಮ್ಮ ವೈಯಕ್ತಿಕ ಜೀವನದಲ್ಲಿ ಮಾಡಿದ ಅದ್ಭುತಗಳನ್ನ ಧೈರ್ಯವಾಗಿ, ಸ್ಪಷ್ಟವಾಗಿ ಬೇರೆಯವರೊಂದಿಗೆ ಹಂಚಿಕೊಳ್ಳೋದು.
ಖಂಡಿತ.
ಮತ್ತು ಎರಡು, ಬಹುಶಃ ಇದಿನ್ನೂ ಮುಖ್ಯವೇನೋ, ಆ ಬದಲಾವಣೆಯನ್ನ ನಮ್ಮ ದಿನನಿತ್ಯದ ಜೀವನದಲ್ಲಿ, ನಮ್ಮ ನೈತಿಕ ನಿಲುವುಗಳಲ್ಲಿ, ನಮ್ಮ ನಿರ್ಧಾರಗಳಲ್ಲಿ ಮತ್ತೆ ನಮ್ಮ ಆ ಸ್ವಸ್ಥ ಮನಸ್ಸಿನ ಪ್ರದರ್ಶನದಲ್ಲಿ ಸಕ್ರಿಯವಾಗಿ ಜೀವಿಸೋದು.
ಇಡೀ ಜೀವನವೇ ಒಂದು ಸಾಕ್ಷಿಯಾಗಬೇಕು.
ಹೌದು, ನಿರಂತರವಾದ ಸಾಕ್ಷಿ.
ಇದು ನಿಜವಾಗ್ಲೂ ನಮ್ಮನ್ನ ಒಂದು ಆಳವಾದ ಯೋಚನೆಗೆ ತಳ್ಳುತ್ತೆ. ಏನ್ ನಡೀತು ಅಂತ ಬರೀ ಬಾಯಲ್ಲಿ ಹೇಳೋದಕ್ಕಿಂತ ಒಬ್ಬ ವ್ಯಕ್ತಿ ಹೇಗ್ ಜೀವಿಸ್ತಾನೆ ಅನ್ನೋದು ಯಾಕೆ ಮತ್ತು ಹೇಗೆ ಅತ್ಯಂತ ಶಕ್ತಿಯುತವಾದ ಸಾಕ್ಷಿಯಾಗುತ್ತೆ. ಮತ್ತು ಆ ಸ್ವಸ್ಥ ಬುದ್ಧಿಯನ್ನು ತೋರಿಸೋದು, ಅಂದ್ರೆ ಸ್ಪಷ್ಟವಾಗಿ ಯೋಚಿಸೋದು, ನೀತಿಯನ್ನ ಆಯ್ಕೆ ಮಾಡ್ಕೊಳ್ಳೋದು, ಇವೆಲ್ಲ ಮಾರ್ಕ 5.19ನಲ್ಲಿ ಹೇಳಿರುವ ಮಹತ್ಕಾರ್ಯಗಳನ್ನ ಬೇರೆಯವರಿಗೆ ಬಹುಶಃ ಮಾತುಗಳಿಗಿಂತಲೂ ಹೆಚ್ಚು ಪರಿಣಾಮಕಾರಿಯಾಗಿ ಹೇಗ್ ತಿಳಿಸುತ್ತೆ. ಇದು ನಾವೆಲ್ಲರೂ ಯೋಚಿಸಬೇಕಾದ ವಿಷಯ ಅನ್ಸುತ್ತೆ.